ಆತ್ಮೀಯರೇ, ಹಿರಿಯ ಕವಿ ಗುಲ್ಜಾರ್ರವರ ಶಾಯರಿ ಕೇಳಿ. ಏಕ್ ಸಾಥ್ ಚಾರ್ ಖಾಂದೆ ದೇಖ್ಕರ್ ಮುರ್ದೆ ಕೆ ಮನ್ ಮೇ ವಿಚಾರ ಆಯಾ. ಏಕ್ ಸಾಥ್ ಚಾರ್ ಖಾಂದೆ ದೇಖ್ಕರ್ ಮುರ್ದೆ ಕೆ ಮನ್ ಮೇ ವಿಚಾರ ಆಯಾ, ಏಕ್ ಹಿ ಕಾಫಿ ಥಾ ಅಗರ್ ಜೀತೆ ಜಿ ಸಹಾರಾ ಮಿಲಾ ಹೋತಾ. ಏಕ್ ಹಿ ಕಾಫಿ ಥಾ ಅಗರ್ ಜೀತೆ ಜಿ ಸಹಾರಾ ಮಿಲಾ ಹೋತಾ. ಇದೇ ಶಾಯರಿ ನನ್ನ ಶೈಲಿಯಲ್ಲಿ ಕನ್ನಡಕ್ಕೆ ಅನುವಾದ ಕೇಳಿ. ಹೆಗಲೇರಿದ ಹೆಣ ಅಂದುಕೊಳ್ಳುತ್ತಿತ್ತು ಮನದಲ್ಲಿ, ಹೆಗಲೇರಿದ ಹೆಣ ಅಂದುಕೊಳ್ಳುತ್ತಿತ್ತು ಮನದಲ್ಲಿ, ಈಗ ಸಿಗುತ್ತಿದೆ ನಾಲ್ಕು ಜನರ ಹೆಗಲು, ಈಗ ಸಿಗುತ್ತಿದೆ ನಾಲ್ಕು ಜನರ ಹೆಗಲು. ಜೀವವಿದ್ದಾಗ ಒಂದೇ ಒಂದು ಹೆಗಲು ಸಿಕ್ಕಿದ್ದರೂ ಸಾಕಿತ್ತು, ಜೀವವಿದ್ದಾಗ ಒಂದೇ ಒಂದು ಹೆಗಲು ಸಿಕ್ಕಿದರೂ ಸಾಕಿತ್ತು, ಬದುಕು ಸಾಗಿಸಲು ಒಂದೇ ಒಂದು ಹೆಗಲು ಸಿಕ್ಕಿದರೂ ಸಾಕಿತ್ತು ಬದುಕು ಸಾಗಿಸಲು. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.